ಮಾಗಡಿ ತಾಲೂಕು ಕುದೂರು ಬಸ್ ನಿಲ್ದಾಣದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ವತಿಯಿಂದ ಭಾನುವಾರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಕುದೂರು ಬಸ್ ನಿಲ್ದಾಣವನ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟೋ ಚಾಲಕರ ಸಂಘದವರು ತಳಿರು ತೋರಣಗಳಿಂದ ಕುದೂರು ಬಸ್ ನಿಲ್ದಾಣವನ್ನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಕ್ಷಣಾ ಪಡೆ ರಾಜ್ಯಾಧ್ಯಕ್ಷರಾದ ವಿಎಸ್ ಶ್ರೀಧರ್ ಅವರು, ಡಿಎಸ್ಎಸ್ ಜಿಲ್ಲಾಧ್ಯಕ್ಷರಾದ ತೊರೆರಾಮನಹಳ್ಳಿ ನರಸಿಂಹಮೂರ್ತಿಯವರು, ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ರವರು, ಶ್ರೀ ರಾಘವೇಂದ್ರ ವಾಣಿಜ್ಯ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಶೇಷಾದ್ರಿ ಅವರು, ಕುದೂರು ಆಟೋ ಚಾಲಕ ಸಂಘದ ಅಧ್ಯಕ್ಷರಾದ ಸುರೇಶ್ ರವರು, ಸದಸ್ಯರಾದ ರಾಜು, ನಾರಾಯಣ್, ಸುರೇಶ್, ಅಕ್ರಮ್, ವೆಂಕಟೇಶ್, ವಾಸಿಂ, ಚಂದ್ರು, ಯಾಸಿನ್, ಪ್ರಕಾಶ್, ಅಲಿ, ರಂಗಸ್ವಾಮಿ ಮತ್ತು ನವಾಬ್ ಮತ್ತಿತರರು ಹಾಜರಿದ್ದರು. ಈ ಕಾರ್ಯಕ್ರಮವನ್ನು ಧ್ವಜಾರೋಹಣ ಮಾಡುವುದರ ಮೂಲಕ ಆಟೋ ಚಾಲಕರ ಸಂಘದವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಕುದೂರಿನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಸ್ಟ್ಯಾಂಡ್ನವರು ಮತ್ತು ಇಲ್ಲಿಯ ಸಮಿತಿಯವರು ನನಗೆ ಕರೆದು ಸನ್ಮಾನ ಮಾಡಿ ಈ ಒಂದು ಅಪಾರ ಕಾಣಿಕೆಯನ್ನು ಅರ್ಪಿಸಿದ್ದಾರೆ. ನಾವು ನಿಮ್ಮೆಲ್ಲರಿಗೂ ಚಿರಋಣಿ ಇರ್ತೀವಿ. ಮತ್ತು 27ನೇ ತಾರೀಕು ದಯಮಾಡಿ ನೀವೆಲ್ಲರೂ ಇದೇ ರೀತಿ ನಮ್ಮ ಸಂಸ್ಥೆ ಹತ್ರ ಬಂದು, ವಾಣಿಜ್ಯ ವಿದ್ಯಾ ಸಂಸ್ಥೆ ಹತ್ರ ಬಂದು ಈ ಒಂದು ಕಾರ್ಯಕ್ರಮವನ್ನ, 33ನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಆಚರಿಸ್ಕೋಬೇಕು ಅಂತ ತಮ್ಮಲ್ಲಿ ಮನಪೂರ್ವಕ ಬೇಡ್ಕೊತೀನಿ.
ನಂತರ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ಆಟೋ ವಾಹನದ ಮೆರವಣಿಗೆಯನ್ನ ಕರ್ನಾಟಕ ರಕ್ಷಣಾ ಪಡೆ ರಾಜ್ಯಾಧ್ಯಕ್ಷರಾದ ವಿಎಸ್ ಶ್ರೀಧರ್ ಅವರು ಚಾಲನೆ ನೀಡಿದರು.
ಕನ್ನಡದ ಕುಲಪತಿ ಆಲೂರು ವೆಂಕಟರಾಯರವರ ಪಾದಕಮಲಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಕನ್ನಡಕ್ಕೆ ಹೋರಾಟ ಮಾಡಿ ಮನೆ ಮಠಗಳನ್ನು ಬಿಟ್ಟು ತನ್ನ ಪ್ರಾಣವನ್ನೇ ಅರ್ಪಿಸಿದಂತಹ ಕನ್ನಡದ ತಿಲಕದವರಿಗೆ ನನ್ನ ಪಾದ ಅರವಿಂದಗಳಿಗೆ ನಮನಗಳನ್ನು ಅರ್ಪಿಸುತ್ತಾ, ಈ 67ನೇ ವರ್ಷದ ಕನ್ನಡದ ರಾಜ್ಯೋತ್ಸವದ ಸಮಾರಂಭದಲ್ಲಿ ಮುಖ್ಯವಾಗಿ ಇಲ್ಲಿನ ರೂವಾರಿಗಳಾದಂತಹ ಆಟೋ ಚಾಲಕರು ಹಾಗೂ DSSನ ಜಿಲ್ಲಾ ಅಧ್ಯಕ್ಷರಾದಂತಹ ನರಸಿಂಹಮೂರ್ತಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಂಡಿದ್ದಾರೆ. ಅವ್ರ ಬಗ್ಗೆ ನಾನು ಏನು ಹೇಳಬೇಕಾಗಿರೋದಂಥ ಸಂದರ್ಭ ಇಲ್ಲ. ಯಾಕೆ ಅಂದರೆ ಇಲ್ಲಿ ಯಾವುದೇ ಒಂದು ಅನ್ಯಾಯವನ್ನು ನಡೆದರೂ ಸಹ ಅವರು ನಿಂತು ಈ ಒಂದು ಅನ್ಯಾಯವನ್ನು ಸರಿದೂಗಿಸಿ ಎಲ್ಲರನ್ನೂ ಒಂದೇ ಸಮಮಟ್ಟದಲ್ಲಿ ಕರ್ಕೊಂಡೋಗುವಂಥ ಶಕ್ತಿ ಇರೋದು ಅಂದರೆ ಅದು ನರಸಿಂಹಮೂರ್ತಿಯವ್ರಿಗೆ ಅನ್ನತಕ್ಕಂಥ ಮಾತನ್ನ ಹೇಳ್ಕೊಡ್ತೀನಿ. ಇದೇ ಸಂದರ್ಭದಲ್ಲಿ ನಾನು ಒಂದು ಕನ್ನಡದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕುವೆಂಪುರವರು ಒಂದು ಮಾತನ್ನು ಹೇಳಿದರು, ಬಾರಿಸು ಕನ್ನಡ ಡಿಮ್ಡಿಮವ, ಸತ್ತಂಥವ್ರನ್ನ ಎಬ್ಬರಿಸ್ಬೇಕು ನಾವು, ಕನ್ನಡಕ್ಕೋಸ್ಕರ ನಾವು ಸತ್ತಂಥವ್ರನ್ನ ಎಬ್ಬರಿಸ್ಬೇಕು. ಗಾಳಿಗಿಲ್ಲ ಜಾತಿ, ನಾವು ಕುಡಿಯೋ ನೀರಿಗಿಲ್ಲ ಜಾತಿ, ಮನುಷ್ಯನಿಗೆ ಏಕೆ ಜಾತಿ? ನಮ್ಮ ಜಾತಿ ಅನ್ನತಕ್ಕಂಥದ್ದಿದ್ರೆ ಅದು ಒಂದೇ ಕನ್ನಡ ನಾಡು, ಕನ್ನಡ ಕುಲ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾವು ಇವತ್ತಿನ ದಿವಸ ಬಿಟ್ಟು ಹೋದಂತಹ ಏನು ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷವರು ನಮಗೆ ಅನೇಕ ರೀತಿಯ ತೊಂದರೆಗಳನ್ನು ಕೊಟ್ಟು ಆ ಒಂದು ಸಂದರ್ಭದಲ್ಲಿಯೇ ಎರಡು ರೀತಿಯ ಹೋರಾಟಗಳು ನಡೀತು. ಈ ಎರಡು ರೀತಿಯ ಹೋರಾಟಗಳಲ್ಲಿ ಸ್ವತಂತ್ರಕ್ಕೆ ಒಂದು ರೀತಿಯ ಹೋರಾಟವನ್ನು ಮಾಡಿದ್ರೆ, ಆಯಾ ರಾಜ್ಯಗಳನ್ನು ಏಕೀಕರಣ ಮಾಡುವುದಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಿ ಅನೇಕ ಜನರು ಪ್ರಾಣವನ್ನು ಬಿಟ್ಟು ಮೈಸೂರು ಸಂಸ್ಥಾನದ ಅಧಿಕಾರಿಗಳು ಏನು ಮಹಾರಾಜರುಗಳಿದ್ದಾರೆ ಅವರ ಎಲ್ಲರ ಮುಖಾಂತರವಾಗಿ ಅಂಬೇಡ್ಕರ್ ಸಾಹೇಬರಾಗಿರ್ಬೋದು, ಮೈಸೂರಿನ ತಿಲಕರಾಗಿರ್ಬೋದು, ವಿಶ್ವೇಶ್ವರವರಾಗಿರ್ಬೋದು, ಅವರೆಲ್ಲ ಮಾರ್ಗದರ್ಶನದಲ್ಲಿ ಹಂಚಿ ಹರಿದು ಹೋಗಿರತಕ್ಕಂಥ ನಮ್ಮ ನಾಡನ್ನು ಒಂದುಗೂಡಿಸಿ ಇವತ್ತಿನ ದಿವಸ ನಮ್ಮ ಕರ್ನಾಟಕವಾಗಿ 1956ನೇ ಇಸ್ವಿ ಒಳಗೆ ನಮ್ಮ ಹೋರಾಟವನ್ನು ಮಾಡಿದ್ದಾರೆ, ಕರ್ನಾಟಕವನ್ನು ಒಂದು ಮಾಡಿದ್ದಾರೆ. ಈ ಹರಿದು ಹೋದಂಥ ರಾಜ್ಯಗಳನ್ನು ಒಂದು ಮಾಡಿ ನಾವೆಲ್ಲರೂ ಸಹ ಒಂದಾಗಿ ಇವತ್ತಿನ ದಿವಸ ಬಾಳ್ತಾ ಇದ್ದೀವಿ. ಈ ಬಾಳುವೆ ಸದಾ ಒಂದಾಗಿರಬಾರ್ದು. ಕನ್ನಡ ರಾಜ್ಯೋತ್ಸವದ ಸಮಾರಂಭದಲ್ಲಿ ಮಾಡತಕ್ಕಂತಹ ಈ ಕಾರ್ಯಕ್ರಮ ಆಗಿರ್ಬೋದು, ನಾವು ಹುಟ್ಟಿ ನಾವು ಬೆಳೆದು ನಾವು ಸಾಯೋವರೆಗೂ ನಾವು ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು ಅನ್ನತಕ್ಕಂಥ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ.
ಮುಸ್ಲಿಮ್ಸು ಇಲ್ಲಿ ಹಿಂದೂ, ಜೈನರು, ಕ್ರಿಶ್ಚಿಯನ್ಸು ಯಾವುದೂ ಇಲ್ಲ ಸರ್. ಕನ್ನಡಕ್ಕೆ ಒಂದೇ ಜಾತಿ, ಅದು ಮಾನವನ ಜಾತಿ ಸರ್. ಆದ್ದರಿಂದ ಪ್ರತಿ ವರ್ಷನೂ ಈ ಆಟೋ ನಿಲ್ದಾಣದವರು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಅವ್ರಿಗೆ ನಮ್ಮದೊಂದು ಸಲಾಮು. ಯಾಕಂದರೆ ಇವತ್ತು ನೀವು ನೋಡಿರ್ಬೋದು, ಬೆಂಗ್ಳೂರಿಗೆ ಹೋದ್ರೆ ಕನ್ನಡನೇ ಇಲ್ಲ ಸರ್. ಎಲ್ಲಿಗೆ ಏನೋ ಒಂದು ಅಡ್ರೆಸ್ ಕೇಳ್ತೀರಾ, ಹೇಳೋದಿಲ್ಲ, ಅವ್ರಿಗೆ ಹೇಳೋಕ್ಕೆ ಬರೋದಿಲ್ಲ. ಅವ್ರಿಗೆ ಕನ್ನಡದವ್ರು ಹುಡುಕ್ಬೇಕು ನಾವು. ಆದ್ದರಿಂದ ಇವತ್ತು ಅತಿ ಹೆಚ್ಚು ಹೆಚ್ಚಾಗಿ ಕನ್ನಡ ರಾಜ್ಯೋತ್ಸವ ಮಾಡಬೇಕು, ಕನ್ನಡನ ಬೆಳೆಸ್ಬೇಕು. ಅದಕ್ಕೆ ನೀರು, ಗೊಬ್ಬರ, ಅದಕ್ಕೆ ಏನು ಬೇಕು ಸೌಲಭ್ಯ ಆ ಥರ ಮಾಡಿ ಕನ್ನಡ ರಾಜ್ಯೋತ್ಸವ ಇನ್ನೂ ಹೆಚ್ಚು ಹೆಚ್ಚಿಗೆ ಬೆಳೆಸ್ಬೇಕು ಅಂತಲೇ ನನ್ನ ಉದ್ದೇಶ ಸರ್. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲ ವಂದಿಸ್ತೀನಿ.
ಈ ವರ್ಷವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ಪಡೆಯ ಸದಸ್ಯರು ಮತ್ತು ರಾಜ್ಯಾಧ್ಯಕ್ಷರು ಒಂದುಗೂಡಿ ಪ್ರತಿ ವರ್ಷವೂ ರಾಜ್ಯೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಆಟೋ ಚಾಲಕರು ಜಾತಿ ಭೇದ ಧರ್ಮ ಯಾವುದೂ ಇಲ್ಲ, ಮುಸಲ್ಮಾನರು ಹಿಂದೂಗಳು ಎರಡು ಒಂದೇ ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿ ಎಲ್ಲರೂ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ನಮ್ಮನ್ನು ಕರೀತಾ ಇದ್ದಾರೆ, ಪ್ರತಿ ವರ್ಷವೂ ಇದೇ ಥರ ಆಚರಣೆ ಮಾಡ್ತಾಯಿದ್ದೀವಿ. ನಾವು ಅದು ಸ್ಪಂದಿಸ್ತಾ ಇದ್ದೀವಿ. ಮತ್ತು ನಮ್ಮ ಕುದೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ಆಟೋ ಚಾಲಕರು ಪ್ರತಿ ವರ್ಷವೂ ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ದಾಸೋಹವನ್ನು ವರ್ಷ ವರ್ಷ ದಾಸೋಹವನ್ನು ಏರ್ಪಡಿಸಿರ್ತಾರೆ. ಅದಕ್ಕೆ ಈ ನಮ್ಮ ಆಟೋ ಚಾಲಕರಿಗೆ ಮತ್ತು ಕರ್ನಾಟಕ ರಕ್ಷಣಾ ಪಡೆಯವ್ರಿಗೂ ಮತ್ತು ಪತ್ರಕರ್ತ ವೃಂದದವ್ರಿಗೂ ನಂಬಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.